ಹಾಯ್ ಮಕ್ಕಳೇ, good morning. Very good morning. ಇವತ್ತು ಸೋಮವಾರ 5ನೇ ದಿನದ ನಾವು ಬೇಸಿಗೆ ಶಿಬಿರವನ್ನ ಮಾಡೋಕೆ ಬಂದೀವಿ, ಹೌದಾ? ಖುಷಿ ಅನಿಸ್ತಿದಾನ ಈ ಬೇಸಿಗೆ ಶಿಬಿರದಿಂದ? ಅನಿಸ್ತಾ ಇದೆನಾ? ಹಾಗಾದ್ರೆ ಓಕೆ, ಇನ್ನೊಂದಿಷ್ಟು, ಇನ್ನೂ 2 ದಿನ, ಇವತ್ತು ನಾಳೆ 2 ದಿನನೂ ಕೂಡ ನಾವು ಒಳ್ಳೊಳ್ಳೆ ಆಕ್ಟಿವಿಟೀಸ್ ಅನ್ನ ಮಾಡೋಣ. ಮೊದಲಿಗೆ ಇವತ್ತು ಒಂದು ನಿನ್ನೆ ಹಾಡು ಹೇಳಿದ್ವಲ್ಲ, ಇವತ್ತು ಗಣಿತಕ್ಕೆ ಸಂಬಂಧಿಸಿದಂತ ಒಂದು ಆಟ, ಅಡ್ಡ ಸಾಲು ಕಂಬ ಸಾಲು ಅನ್ನುವಂತ ಒಂದು ಆಟವನ್ನ ಆಡೋಣ. ಆ ಆಟ ಆಡೋಕೆ ಏನಂತಂದ್ರೆ 2 ತಂಡಗಳು ಬೇಕು. ನಾ 2 ತಂಡಗಳಲ್ಲಿ ಒಂದು 5-6 ಜನಗಳ ತಂಡ ಮಾಡಿಬಿಟ್ಟು ಇಲ್ಲಿ ಕೆಳಗೆ ಕೂಡಿಸ್ತೀನಿ. ಉಳಿದವರೆಲ್ಲ ಮೇಲೆ ಕೂತ್ಕೊಂಡು ಏನ್ ಮಾಡ್ಬೇಕು, ಅವರು ಯಾವ ರೀತಿ ಆ ಆಟವನ್ನ ಆಡ್ತಾರ ಅಂತೇಳಿ ನೋಡ್ಬೇಕು. ಸರಿ, ಬನ್ನಿ. ಹಾಗಾದ್ರೆ ಅಡ್ಡ ಸಾಲು ಕಂಬ ಸಾಲು ಆಟವನ್ನ ಆಡ್ಬೇಕಾದ್ರೆ 2 ಗುಂಪುಗಳು ಮಾಡಿದ್ದೀನಿ ನಾನು. ಈ ಕಡೆ ಇಷ್ಟು ಜನ ಒಂದು ಗುಂಪು, ನೀವು ಇಷ್ಟು ಜನ ಇನ್ನೊಂದು ಗುಂಪು. ಇಬ್ಬರಿಗೂ 50-50 ಬ್ಲಾಕ್ಸ್ ಗಳನ್ನ, ಹಳದಿ ಕಲರ್ ಬಾಕ್ಸ್ ಅನ್ನ ಕೊಟ್ಟಿದ್ದೀನಿ, ಹೌದಾ? ಇಲ್ಲಿ 2 ಏನಿದಾವೆ ಅಂತಂದ್ರೆ ಡೈಸ್ ಇದಾವೆ. ಇದರಲ್ಲಿ 1ರಿಂದ 6 ಸಂಖ್ಯೆಗಳನ್ನ ಬರ್ದಿದ್ದೀನಿ. ಇಲ್ಲಿ 1ರಿಂದ 6 ಟಿ ಅಂತ ಬರ್ದಿದ್ದೀನಿ. 1 ಟಿ, 2 ಟಿ, 3 ಟಿ ಅಂತಿದೆ. ಅಂದ್ರೆ ಸಲ ಅಂತ ಅರ್ಥ. 3 ಬಿತ್ತು ಅಂದ್ರೆ 3 ಸಲ ಮೊದ್ಲು ಹೆಂಗಿಟ್ಟಿರ್ತಾರಲ್ಲ ಅದೇ ತರ ಇಡಬೇಕು ಕೆಳಗಡೆ ಅಂತ ಅರ್ಥ. ಉದಾಹರಣೆಗೆ ಈಗ ಈ ತಂಡದವರು ಈ ಡೈಸನ್ನ ಹಾಕಿದಾಗ 4 ಬಿತ್ತು, ಹೌದಾ? ಅಂದಾಗ ಅವ್ರು ಏನ್ ಮಾಡ್ಬೇಕು, 4ನ್ನ ಫಸ್ಟ್ ಈ ರೀತಿ ಅಡ್ಡ ಸಾಲಿನಾಗ ಇಡ್ತಾ ಹೋಗ್ಬೇಕು. ಈ ರೀತಿ 4ನ್ನ ಅಡ್ಡ ಸಾಲಿನಲ್ಲಿ ಇಡ್ತಾರೆ. ಆಮೇಲೆ ಈ ಕಡೆ ತಂಡದವ್ರು ಏನ್ ಮಾಡ್ಬೇಕು, ಈ ರೀತಿ ಡೈಸ್ ಹಾಕ್ಬೇಕು. ಎಷ್ಟು ಬಿತ್ತು? 6 ಟಿ ಅಂದ್ರೆ 6 ಸಲ ಇಡ್ಬೇಕು. ಇದನ್ನೇ 6 ಸಲ ಇಡ್ಬೇಕು. ಯಾವ ರೀತಿ ಇವನ್ನ ತಗೋಬೇಕು ಅಲ್ಲ, ಅದ್ರ ಕೆಳಗಡೆ ಏನ್ ಮಾಡ್ಬೇಕು, ಈ ರೀತಿ 6 ಸಲ ಇಡ್ತಾ ಹೋಗ್ಬೇಕು. ಹೀಗೆ ಎಷ್ಟು ಸಲ ಆಯ್ತು ಈಗ? 3 ಸಲ ಆಯ್ತು. ಈಗ 4 ಸಲ, 5 ಸಲ, ನೆಕ್ಸ್ಟ್ ಈಗ ಆಯ್ತು 6 ಸಲ. ಹಾಗಾದ್ರೆ ಈ 4ಗಳು 6 ಸಲ ಬಂದ್ರೆ ಇದರಿಂದ ಏನು ಉಪಯೋಗ ಅಂದ್ರೆ ನಾವು ಗುಣಾಕಾರವನ್ನ, ಮಗ್ಗಿಗಳನ್ನ ಕಲಿಬಹುದು. ಹೇಗೆ? 4ಗಳು 6 ಸಲ ಬಂದ್ರೆ ಎಷ್ಟಾಗುತ್ತೆ? 4 6ಲೆ ಎಷ್ಟು? 4 6ಲೆ 24. ಎಣಿಸ್ ನೋಡ್ರಿ ಈಗ ಅವ ಇಲ್ಲ. 1 2 3 4 5 6 7 8 9 10 11 12 13 14 15 16 17 18 19 20 21 22 23 24. ಗೊತ್ತಾಯ್ತಿದ್ರೆ ಈ ಆಟದಿಂದ ಏನು ಉಪಯೋಗ? ಮಗ್ಗಿಯನ್ನ ಅಂದ್ರೆ ಗುಣಾಕಾರವನ್ನ ನೀವು ಕಲಿಬಹುದು. 4 6ಲೆ 24 ಅಂತ ಅರ್ಥ. ಈ ರೀತಿ ಆಟವನ್ನ ಬೇರೆ ಬೇರೆ ಹಾಕ್ತಾ ಚಕರ ತರ ನೀವು ಕಾಯಿಯನ್ನ ಹಾಕ್ತಾ ಆಟವನ್ನ ಮುಂದುವರಿಸ್ರಿ, ಸರಿನಾ?
ಶುರು ಮಾಡ್ರಿ ಈಗ. ಹಾಕು. ಎಷ್ಟು? 3 ಬಿತ್ತು, 3 ಇಡು. ನೀನ್ ಹಾಕಮ್ಮ, ನಿಂದು ಕೂಡ 3 ಬಿತ್ತು. ಈಗ 3 ಇಟ್ಟಾಳಲ್ಲ ಅಡ್ಡ ಸಾಲಿನಲ್ಲಿ, ನೀ 3 ಸಲ ಮಾಡ್ಬೇಕು ಅದನ್ನ. ಸರಿಯಾಗಿಡು. ಹೇಳೀಗ 3 3 ಸಲ ಅಂದ್ರೆ ಎಷ್ಟಾಗುತ್ತೆ?
9.
9. 9 ಎಣಿಸಿದ್ರೆ 9 ಅವ ಇವು, ಗೊತ್ತಾಯ್ತಾ? ಮೂರ ಮೂರ್ಲೆ ಕೂಡ 9 ಆಗುತ್ತೆ. ಸರಿನಾ? ಈ ರೀತಿ ಆಟ ಆಡ್ತೀರಾ? ಸರಿ, ಈಗ ಆಟ ಮುಗೀತಲ್ಲ. ಈಗ ನೀವು ಶಾಲೆಗೆ ಬಂದಿರಿ, ಈಗ ಬೆಳಗ್ಗೆ ಎದ್ದು, ಹೌದಾ? ಎಷ್ಟು ಗಂಟೆಗೆ ಬಂದಿರಿ? 8:30 ಆಗಿತ್ತಾ ಬಂದಾಗ? 8:30 ಬರುವಾಗ ಹೇಗಿತ್ತು ಬಿಸಿಲು? ಜಗ್ಗಿತ್ತಾ?
ಇಲ್ಲ.
ಇರ್ಲಿಲ್ಲ. ಈಗ ಎಷ್ಟಾಗ್ಯದ? ಜಗ್ಗಿ ಆಗ್ಯದ. ಸಮಯ ಜಾಸ್ತಿ ಆದಂಗೆಲ್ಲ ಬಿಸಿಲು ಜಾಸ್ತಿ ಆಗತ್ತದ. ಅದೇ ಮಧ್ಯಾಹ್ನಕ್ಕೂ ನೋಡಿದ್ರೆ 2 ಗಂಟೆ ಸುಮಾರು ನೋಡಿದ್ರೆ ಇನ್ನೂ ಜಾಸ್ತಿ ಆಗಿರ್ತದ, ಹೌದಾ? ಹಾಗಿದ್ರೆ ಇದು ಬೇಸಿಗೆ ಕಾಲ, ಹೌದಾ? ಬೇಸಿಗೆ ಕಾಲದಲ್ಲಿ ಬಿಸಿಲು ಏನಾಗ್ತಿರ್ತದ? ಸಮಯ ಆದಂತೆಲ್ಲ ಜಾಸ್ತಿ ಆಗ್ತಾ ಹೋಗ್ತದ. ಆ ಜಾಸ್ತಿ ಆದಾಗ ನಿಮಗೆ ಯಾವ ಚೆನ್ನಾಗ್ ಅನಿಸ್ತದ? ನೆರಳಲ್ಲಿ ಇರೋದು ಚೆನ್ನಾಗ್ ಅನಿಸ್ತದ, ಬಿಸಿಲಲ್ಲಿ ಇರೋದು ಚೆನ್ನಾಗ್ ಅನಿಸ್ತದ? ನೋಡ್ರಿ, ಇಲ್ಲೊಂದ್ ಚಿತ್ರ ತೋರಿಸ್ತೀನಿ ನಾನು. ಏನ್ ಅನ್ಸಕತ್ತದ ಇದು ನೋಡಿದಾಗ? ಬಿಸಿಲು. ಆಕಿಗೆ ಏನಾಗತ್ತದ? ಬಿಸಿಲಿಗೆ ನೀರ್ ಬಸಕತ್ತದ. ಅಪ್ಪ ಅಂತಾಳ ಆಕಿ, ಬಿಸಿಲಿಗೆ ಹಿಂಗ ಅಂತಾಳ, ಹೌದಿಲ್ಲ? ಆ ಬಿಸಿಲು ಆ ರೀತಿ ನಮ್ಮನ್ನ ಮಾಡ್ತದ. ಈಗ ನೀವು ಮನೆಯಿಂದ ಬರಾಕತ್ತಿದ್ರಲ್ಲ ಅಥವಾ ಬಿಸಿಲಲ್ಲಿ ಓಡಾಡ್ತಿರ್ತೀರಲ್ಲ, ನಿಮ್ ಮನ್ಯಾಗ ತಂದೆ ತಾಯಿ ಏನಂತ ಹೇಳ್ತಾರ ನಿಮ್ಗೆ? ಒಬ್ರು ಹೇಳ್ರಿ, ಒಬ್ರು ಹೇಳ್ರಿ, ಏನಂತ ಹೇಳ್ತಾರ? ಹೇಳಮ್ಮ, ಏನಂತ ಹೇಳ್ತಾರ?
ಬಿಸಿಲ್ದಾಗ ಓಡಾಡಬಾರ್ದು.
ಬಿಸಿಲ್ದಾಗ ಓಡಾಡ್ಬೇಡ್ರಿ ಅಂತಾರ. ಬಿಸಿಲಲ್ಲಿ ಆಟ ಆಡಿ ಬಂದ್ಮೇಲೆ ಏನಂತಾರಮ್ಮ ನಿನಗೆ?
ಬಿಸ್ಲಾಗ ಯಾಕೆ ಹೋಗಿದ್ ಮನ್ಯಾಗ ಕೊಡಕ್ಕಾಗಲ್ಲ.
ಯಾಕ ಹೋಗಿದ್ದಿ, ಮನೆ ಕೊಡಕ್ಕಾಗಲ್ಲೇನು ಅಂತಾರ. ನೀನು ಬರಿಗಾಲಲ್ಲಿ ಹೋದ್ರೆ ಏನಂತಾರಪ್ಪ ನಿಮ್ ಮನ್ಯಾಗ? ಕಾಲ್ ಸುಡ್ತವ, ಹೋಗ್ಬೇಡ ಅಂತಾರ.
ಹೋಗ್ಬಾರ್ದು.
ಹಾಗಾದ್ರೆ ಕಾಲ್ ಸುಡ್ಲಾರ್ದ ಹೋಗ್ಬೇಕಂದ್ರೆ ಏನ್ ಮಾಡ್ಬೇಕಮ್ಮ? ಚಪ್ಲಿ ಹಾಕೊಂಡು ಓಡಾಡ್ಬೇಕು. ಆಮೇಲೆ ಬಿಸಿಲಲ್ಲಿ ಆಡಿದ ತಕ್ಷಣ ಬಂದು ಜಾಸ್ತಿ ನೀರ್ ಕುಡಿಬೇಕಾ? ಕುಡಿಬಾರ್ದು. 5 ನಿಮಿಷ ಏನಂತಂದ್ರೆ ಬಿಸಿಲಲ್ಲಿ ತುಂಬಾ ಬಿಸಿಗೆ ಹೋಗಿ ಬಂದಿರ್ತೀರಲ್ಲ, 5 ನಿಮಿಷದವರೆಗೂ ನೀರ್ ಕುಡಿಬಾರ್ದು. ಸ್ವಲ್ಪ ಹೊತ್ತು ಬಿಟ್ಟು ಅವಾಗ ನೀರ್ ಕುಡಿಬೇಕು. ಒಮ್ಮೆ ನೋಡ್ರಿ, ಬಿಸಿ ಬಿಸಿ ಹೆಂಚು ಸುಟ್ಟಿರ್ತದ, ನಿಮ್ ಮನೆ ರೊಟ್ಟಿ ಮಾಡ್ತಿರ್ತಾರ, ಅದ್ರ ಮೇಲೆ ನೀರ್ ಹಾಕಿದ್ರೆ ಹೆಂಗಾತದ? ಚಸ್ ಅಂತ ಬಸ್ ಅಂತ ಬರ್ತದಿಲ್ಲ, ಹಂಗೆ ನಿಮ್ ಬಾಡಿ ಸುಟ್ಟಿರ್ತದ ಬಿಸಿಲಿಗೆ. ಒಮ್ಮಿಂದೊಮ್ಮೆ ನೀರ್ ಕುಡಿದ್ರೆ ಇಂಜಿನ್ ಸುಡ್ತದ ನಿಮ್ದು. ನಿಮ್ದು ಇಂಜಿನ್ ಯಾವಿಲ್ಲ ಒಳಗ, ಆ ಇಂಜಿನ್ಗಳು ಸುಟ್ಟೋಗ್ತಾವ, ಗೊತ್ತಾಯ್ತಾ? ಆ ರೀತಿ ನೀವು ಬಿಸಿಲಲ್ಲಿ ಹೋಗಿ ಬರೋಣ ನೀರು ಕುಡಿಬಾರ್ದು. ಈಗ ನಾ ಒಂದಿಷ್ಟು ಚಿತ್ರಗಳನ್ನ ತೋರಿಸ್ತೀನಿ, ಅದನ್ನ ನೋಡಿ ನಿಮ್ಗೆ ಏನ್ ಅನ್ಸಕತ್ತದ ಅಂತೇಳಿ ಹೇಳ್ಬೇಕು. ಈ ಚಿತ್ರಗಳು ಏನಂತಂದ್ರೆ, ನೀವು ಬಿಸಿಲಲ್ಲಿ ಸುರಕ್ಷಿತವಾಗಿರ್ಬೇಕು ಅಂತೇಳಿ ನಮ್ಮ ಸರ್ಕಾರದಿಂದ ಈ ಚಿತ್ರಗಳನ್ನ ಬಿಡುಗಡೆ ಮಾಡ್ಯಾರ. ಅಂದ್ರೆ ಈ ಎಲ್ಲಾ ಕೆಲಸಗಳನ್ನ ನೀವು ಮಾಡ್ಬೇಕು ಅಂತೇಳಿ ಹೇಳ್ಯಾರ.
ಈಗ ನಾ ಯಾರಿಗೆ ಕೇಳ್ತೀನಿ, ಅವ್ರು ಈ ಚಿತ್ರದ ಬಗ್ಗೆ ನಿಮ್ಗೆ ಏನ್ ಅನ್ಸಕತ್ತದ ಅಂತ ಹೇಳ್ಬೇಕು, ಸರಿನಾ? ಕೃತಿಕಾ, ಈ ಚಿತ್ರ ನೋಡಿದ್ರೆ ನಿನಗೆ ಏನ್ ಅನ್ಸಕತ್ತದ? ಕಾಲ್ ಸುಡಾಕತ್ತಾವ. ಇಲ್ಲ ನೋಡ್ರಿ, ಕಾಣಕತ್ತ ಚಿತ್ರ? ಈಗ ಬಿಸಿಲಲ್ಲಿ ಹೋಗೇನ ಅವಾಗ ಕಾಲ್ ಸುಡಕತ್ತಾವ. ಅವಾಗ ಆ ಬೆರಳುಗಳು ಏನ್ ಮಾಡ್ಯಾನ, ಹಿಂಗ್ ಮ್ಯಾಕ್ ಎತ್ತೇನ್ ನೋಡ್ರಿ, ಕಾಣ್ಸಕತ್ತದ? ಅದಕ್ಕೆ ನೀವು ಬಿಸಿಲಲ್ಲಿ ಈ ರೀತಿ ಬರಿಗಾಲಲ್ಲಿ ನಡಿಬೇಕಾ? ಇಲ್ಲ. ಪಾದರಕ್ಷೆಗಳನ್ನ ಅಂದ್ರೆ ಚಪ್ಪಲನ್ನ ಹಾಕೊಂಡು ಓಡಾಡ್ಬೇಕು. ಇದು ಸರ್ಕಾರ ನಿಮಗೆ ಕೊಟ್ಟಿರುವಂತ ಸೂಚನೆ. ಇದು ಈ ರೀತಿ ನೀವು ಬಿಸಿಲುಗಾಲದಲ್ಲಿ ಇರ್ಬೇಕು. ನೀವು ನೋಡಿರ್ಬೋದು, ನಗರಸಭೆ ಗಾಡಿಗಳು, ಮುನ್ಸಿಪಾಲಿಟಿ ಗಾಡಿ ಬರ್ತಾವಲ್ಲ, ಕಸದ ಗಾಡಿ, ಸ್ವಚ್ಛ ಭಾರತ್, ಅದರಾಗೆಲ್ಲ ಹೇಳಕತ್ತಾರ ನೋಡ್ರಿ ಮೈಕ್ ಇಟ್ಟು. ಏನಂತ ಹೇಳಕತ್ತಾರ? ಬೇಸಿಗೆಯಲ್ಲಿ ಬಿಸಿಲಿನ ತಾಪ ಪ್ರಖರತೆ ಹೆಚ್ಚಿರೋದ್ರಿಂದ ದಯವಿಟ್ಟು ಎಲ್ಲರೂ ನೀರನ್ನ ಕುಡಿಬೇಕು, ಮಜ್ಜಿಗೆಯನ್ನ ಕುಡಿಬೇಕು, ಈ ರೀತಿ ಹೇಳಕತ್ತಾರಲ್ಲ. ಬಿಸಿಲಲ್ಲಿ ಓಡಾಡಬಾರ್ದು ಸುಮ್ ಸುಮ್ನೆ ಅಂತ ಹಿಂಗೆಲ್ಲ ಹೇಳಕತ್ತಾರಲ್ಲ. ಅವೇ ಇವು. ಒಂದೇದೇನಂತಂದ್ರೆ ನೀವು ಚಪ್ಪಲನ್ನ ಹಾಕೊಂಡು ಹೋಗ್ಬೇಕು, ಇದು ಒಂದಾಯ್ತು. ನೆಕ್ಸ್ಟ್ ಏನು, ಹೊರಗೆ ಬರ್ಬೇಕಾದ್ರೆ ಚಪ್ಪಲ್ ಹಾಕೋಬೇಕು. ಆದ್ರೆ ಇದು ಏನ್ ಹೇಳಕತ್ತದ ನೋಡ್ರಿ ಇಲ್ಲಿ, ಯಾರು ಹೇಳ್ತೀರಿ? ಭೂಮಿಕಾ ಹೇಳ, ಏನ್ ಹೇಳಕತ್ತದ? ಎಲ್ಲಾರು ಇಲ್ಲಿ ಬಿಸಿಲ್ದಾಗ ಕುಂತಾರನ? ಮನೆಯಲ್ಲೇ ಕೂತಾರೋದಿಲ್ಲ? ಮನೆಯಲ್ಲೇ ಅಂದ್ರೇನು, ನಿಮಗೆ ಅವಶ್ಯಕತೆ ಇದ್ರೆ ಅಷ್ಟೇ ನೀವು ಎಲ್ಲಿಗೆ ಬರ್ಬೇಕು, ಆಚೆ ಬರ್ಬೇಕು. ನಿಮ್ಗೆ ಅವಶ್ಯಕತೆನೇ ಇಲ್ಲ ಅಂದ್ರೆ ಸುಮ್ಮನೆ ಬಿಸಿಲಲ್ಲಿ ಓಡಾಡಬಾರ್ದು ಅಂತೇಳಿ ಸರ್ಕಾರ ನಮ್ಗೆ ನಿಯಮ ಹೇಳ್ಯದ. ನೆಕ್ಸ್ಟ್ ಏನ್ ಮಾಡ್ಬೇಕು ಅಂತಂದ್ರೆ, ಏನಿದು
ಮಜ್ಜಿಗೆ.
ಏನಿದು ಕಾಣಕತ್ತ ಮಜ್ಜಿಗೆ?
ಮಜ್ಜಿಗೆ.
ಯಾವಾಗ ಕುಡಿಬೇಕು ಮಜ್ಜಿಗೆ? ಬಿಸಿಲು ಜಾಸ್ತಿ ಇರ್ತದಲ್ಲ, ಅವಾಗ ಏನ್ ಕುಡಿಬೇಕು ನಾವು? ಮಜ್ಜಿಗೆ ಕುಡಿದ್ರೆ ತಂಪು, ದೇಹಕ್ಕೆ ಆರೋಗ್ಯಕರ ಬಿಸಿಲಲ್ಲಿ. ಅದಕ್ಕೋಸ್ಕರ ನಾವು ಮಜ್ಜಿಗೆಯನ್ನ ಕುಡಿಬೇಕು. ಮತ್ತೇನ್ ಮಾಡ್ಬೇಕು? ಈ ಕಡೆ ಎರಡು ಏನ್ ಮಾಡ್ಬೇಕು ನೋಡ್ರಿ, ಇಲ್ಲೇನ್ ಕುಡಿಯಕತ್ತನ?
ನೀರು.
ನೀರು. ಇಲ್ಲೇನದ?
ಜ್ಯೂಸ್.
ಜ್ಯೂಸು ಕಾಣಕತ್ತದ? ನೀರು ಮತ್ತೆ ಜ್ಯೂಸ್. ಇದು ಕೂಡ ಬೇಸಿಗೆಯಲ್ಲಿ ನಮಗೆ ತುಂಬಾ ಆರೋಗ್ಯಕರ. ಅದರಲ್ಲೂ ನಿಂಬೆ ಹಣ್ಣಿನ ಜ್ಯೂಸ್, ಶರ್ಬತ್ ಅಂತ ಮಾಡ್ತೀವಲ್ಲ, ಅದು ತುಂಬಾ ಆರೋಗ್ಯಕರ. ನಮ್ಮ ದೇಹದಲ್ಲಿ ನೀರಿನ ಪ್ರಮಾಣ ಕಡಿಮೆ ಆದ್ರೆ ಅದು ನಮಗೆ ತುಂಬ್ತದ. ಅದಕ್ಕೋಸ್ಕರ ನಾವು ಬೇಸಿಗೆಯಲ್ಲಿ ಹೆಚ್ಚಾನೆಚ್ಚು ನೀರು ಕುಡಿತಾ ಇರಬೇಕು. ಮತ್ತೆ ನಿಂಬೆಹಣ್ಣಿನ ಶರ್ಬತ್ತನ್ನು ಕೂಡ ಕುಡಿಬೇಕು. ಅದರಿಂದ ನಮ್ಮ ಬಾಡಿ ಡಿಹೈಡ್ರೇಷನ್ ಆಗಲ್ಲ. ಒಂದ್ ವೇಳೆ ನೋಡ್ರಿ, ನೀವು ಜಾಸ್ತಿ ಬಿಸಿಲಲ್ಲಿ ಆಡಿದ್ರಂದ್ರೆ ಏನಾಗ್ ಬೀಳ್ತೀರಿ? ಅವಾಗ ಚಕ್ಕರ ಬಂದು ಬೀಳ್ತೀರಿ. ಯಾಕಂತಂದ್ರೆ ಆ ಬಿಸಿಲಿನ ಪ್ರಕಾರಕ್ಕೆ ನಮ್ಗೆ ಏನಾಗಿರ್ತದ, ತಲೆ ಸುತ್ತಿ ಬಂದು ಬಾಡಿಯಲ್ಲಿ ನೀರಿನ ಪ್ರಮಾಣ ಕಡಿಮೆ ಆಗಿ ಬೆವರ್ತೀವಿ. ಬೆವ್ರು ಬಿಟ್ಟು ಒಮ್ಮಿಂದೊಮ್ಮೆ ಚಕ್ರ ಬಂದು ಬೀಳ್ತೀವಿ. ಆ ರೀತಿ ಆಗ್ಬಾರ್ದಂದ್ರೆ ನಾವು ಈ ರೀತಿ ಗ್ಲೂಕೋಸ್ ಅನ್ನ, ನಿಂಬೆಹಣ್ಣಿನ ಶರ್ಬತ್ತನ್ನು, ಜಾಸ್ತಿ ನೀರನ್ನ ಕುಡಿತಾ ನೆರಳಲ್ಲೇ ಆಡ್ಬೇಕು. ಇಲ್ಲಿ ನೋಡ್ರಿ, ಈ ಚಿತ್ರದಲ್ಲಿ ಏನದ? ಗೌತಮ್ ಏನ್ ಮಾಡಕತ್ತಾರ?
ಗಾಡಿನಾಗ ಏನೋ ಜಗ್ಗಿ ಸಾಮಾನ್ ಎತ್ತಾಕೊಂಡು ಹೋಗ್ಕತ್ತಾರ, ಹೌದಿಲ್ಲ? ಇದು ದೊಡ್ಡವ್ರು ಮಾಡುವಂತ ಕೆಲಸ, ಹೌದಿಲ್ಲ? ಈ ರೀತಿ ಅದು ಎತ್ತಾಕೊಂಡು ಹೋಗ್ಬೇಕಂದ್ರೆ ನಿಮ್ಮ ವಯಸ್ಸತ್ತ ಆಗ್ತದ ಇಷ್ಟು ಸಾಮಾನ್ ಎಳೆಯಕ? ಆಗಲ್ಲ. ಯಾಕಂತಂದ್ರೆ ಇದು ತುಂಬಾ ಶ್ರಮದ ಅಗತ್ಯ ಅದ, ಶಕ್ತಿಯ ಅಗತ್ಯ ಅದ. ಇಷ್ಟು ಶಕ್ತಿಯನ್ನ ಮಾಡಿ ಕೆಲಸ ಮಾಡ್ತಿದ್ರೆ ಅವಾಗ ಏನಾಗ್ತದ ನಿಮಗೆ? ಬಿಸಿಲಲ್ಲಿ ಬೆವರ್ತದ, ಕಷ್ಟ ಆಗ್ತದ, ಹೌದಿಲ್ಲ? ಅದಕ್ಕೋಸ್ಕರ ತುಂಬಾ ಶ್ರಮದ ಕೆಲಸಗಳನ್ನ ಕೂಡ ನೀವು ಮಾಡಬಾರ್ದು ಬೇಸಿಗೆಯಲ್ಲಿ. ಅದಕ್ಕೆ ನೀವು ಹೊಲಕ್ಕೆ ಗಿಲಕ್ಕೆ ಯಾರಾದ್ರೂ ಚಿಕ್ಕ ಮಕ್ಕಳನ್ನ ಕಳಿಸ್ತಿದ್ರೆ ಏನ್ ಮಾಡ್ಬೇಕು? ಬಿಸಿಲಲ್ಲಿ ಹೋಗ್ಬಾರ್ದು, ಸರಿನಾ? ನೆಕ್ಸ್ಟ್ ಏನಂತಂದ್ರೆ ಇಲ್ಲಿ ಏನದ ಹೇಳದೆ ಅಮ್ಮ, ಬಟ್ಟೆ ಹೆಂಗ ಹಾಕೊಂಡಾನ?
ಬಟ್ಟೆ ಹಾಕ್ಯಾನಲ್ರಿ, ಟೋಪಿ ಹಾಕ್ಯಾನ.
ಏನ್ ಹಾಕೊಂಡಾನ? ತೆಳ್ಳನ್ ಬಟ್ಟೆ ಹಾಕೊಂಡಾನ. ಬರೀ ಬಟ್ಟೆ ಅಲ್ಲ, ಬಟ್ಟೆ ನಾವ್ ಯಾವಾಗ್ಲೂ ಹಾಕೋತೀವಿ, ಆದ್ರೆ ಬೇಸಿಗೆಯಲ್ಲಿ ಸ್ವೆಟರು ಗೀಟರು ಉಲ್ಲಂದು ಏನನ್ನ ಹಾಕೋತೀವೇನ? ಇಲ್ಲ. ಬೇಸಿಗೆಯಲ್ಲಿ ತೆಳುವಾದ ಬಟ್ಟೆಗಳನ್ನ ಹಾಕೋಬೇಕು ಅಂತ ಸರ್ಕಾರ ನಮಗೆ ಹೇಳುತ್ತೆ. ತೆಳುವಾದ ಬಟ್ಟೆ ಹಾಕೊಂಡ್ರೆ, ಅದರಲ್ಲಿ ಕಾಟನ್ ಬಟ್ಟೆಗಳನ್ನ ಹಾಕೊಂಡ್ರೆ ಏನಾಗ್ತದ? ಅದ್ರೊಳಗಡೆ ಗಾಳಿ ಚೆನ್ನಾಗಿ ಆಡ್ತದ. ಅವಾಗ ನಮ್ಮ ಒಳಗಿನ ದೇಹ ಬೆವರಲ್ಲ, ಕುದಿಯಲ್ಲ. ಅದಕ್ಕೋಸ್ಕರ ನಾವು ತೆಳುವಾದ ಕಾಟನ್ ಬಟ್ಟೆಗಳನ್ನ ಈ ರೀತಿ ಹಾಕೋಬೇಕು. ಹೆಚ್ಚು ಆಯಾಸ ಆಯ್ತು, ದಣಿವಾಯ್ತು, ಚಕ್ಕರ್ ಬಂತು ಅಂತಂದ್ರೆ ಯಾರ ಹತ್ರ ಹೋಗ್ಬೇಕು ನಾವು? ನಮ್ಗೇನಾದ್ರೂ ಬಹಳ ಸುಸ್ತಾಯ್ತು ಬಿಸಿಲಿಗೆ ಅಂತಂದ್ರೆ ಈ ರೀತಿ ನಾವು ಡಾಕ್ಟರ್ ಅನ್ನ ಸಂಪರ್ಕಿಸಿ ನಮ್ಮ ಆರೋಗ್ಯನ ಸರಿ ಮಾಡ್ಕೋಬೇಕು. ಗೊತ್ತಾಯ್ತಾ? ಇಷ್ಟೆಲ್ಲ ಸೂಚನೆ ಯಾರು ಕೊಟ್ಟಾರ ಅಂತಂದ್ರೆ ಗೌರ್ಮೆಂಟ್ ಇಂದ ಕೊಟ್ಟದ. ಇದರಿಂದ ನಾವು ಬಿಸಿಲಿನ ತಾಪದಿಂದ ನಾವು ಮುಕ್ತಿಯಾಗಿ ಆರಾಮಾಗಿ ಆರೋಗ್ಯವನ್ನ ಕಾಪಾಡ್ಕೋಬಹುದು. ಗೊತ್ತಾಯ್ತಾ ಯಾವ ರೀತಿ ಆರೋಗ್ಯ ಕಾಪಾಡ್ಕೋಬೇಕಂತ? ಸರಿ, ಈಗ ನಾವೆಲ್ಲ ಸೂಚನೆಗಳನ್ನ ಕೇಳಿಸ್ಕೊಂಡಿವಲ್ಲ, ಈಗ ನಾವೊಂದು ಘಟನೆ ಹೇಳ್ತೇನೆ, ಅಂದ್ರೆ ಒಂದು ಸನ್ನಿವೇಶ ಹೇಳ್ತೇನೆ. ಏನು ಅಂತಂದ್ರೆ ಮೊದ್ಲು ಅದನ್ನ ಕೇಳಿಸ್ಕೋರಿ. ಒಬ್ಬ ರೈತ ನೀರು ತೆಗೆದುಕೊಂಡು ಹೋಗದೆ ಹೊಲದಲ್ಲಿ ದೊಡ್ಡ ದೊಡ್ಡ ಬಂಡೆಗಳನ್ನ, ಬಂಡೆ ಕಲ್ಲುಗಳನ್ನ ತನ್ನ ಹೊಲದಿಂದ ದೂರ ದೂರ ಸರಿಸ್ತಿರ್ತಾನೆ. ಸೂರ್ಯನ ಬಿಸಿಲು 12 ಗಂಟೆಗಿಂತ ಮೇಲೆ ಹೋದಾಗ ತುಂಬಾ ತಾಪವಾಗಿ ನೀರಿನ ಅವಶ್ಯಕತೆ ಬೀಳುತ್ತದೆ. 12 ದಾಟಿ ಹೋಗಿರ್ತದ, ಭಾಳ ನೀರಡಿಕೆ ಆಗ್ತದ. ದೊಡ್ಡ ದೊಡ್ಡ ಕಲ್ಲುಗಳು ಒಜ್ಜಿ ಕೆಲಸ ಮಾಡಿದ್ರೆ ನೀರಡಿಕೆ ಆಗ್ತದಂತ ಈಗ ಹೇಳಿದ್ನಿಲ್ಲ, ಜಾಸ್ತಿ ನೀರಡಿಕೆ ಆಗಿರ್ತದ. ಆದರೆ ಆ ವ್ಯಕ್ತಿ ನೀರು ತೆಗೆದುಕೊಂಡು ಹೋಗದೇ ಇರುವುದರಿಂದ ಹಾಗೆ ಕೆಲಸವನ್ನ ಮುಂದುವರಿಸ್ತಾನೆ. ಆದ್ರೆ ಆತ ಏನ್ ಮಾಡಿರ್ತಾನ? ನೀರ್ ತಗೊಂಡೋಗಿರಲ್ಲ ಕೆಲ್ಸಕ್ಕೆ ಹೋಗಾಗ. ಅದಕ್ಕೋಸ್ಕರ ಇನ್ನೇನ್ ಮಾಡಕ್ಕಾಗ್ತದ ಅಂತ ಹೇಳಿ ಹಂಗೆ ಕೆಲಸ ಮಾಡ್ತಾ ಇರ್ತಾನೆ. ಸ್ವಲ್ಪ ಹೊತ್ತಿನ ನಂತರ ಅತಿಯಾದ ನೀರಡಿಕೆಯಿಂದ ನೆಲಕ್ಕೆ ಬೀಳುತ್ತಾನೆ. ಏನಾಗ್ತದ ಅವಾಗ? ಸ್ವಲ್ಪ ಹೊತ್ತು ಹಂಗೆ ಕೆಲಸ ಮಾಡಿದ್ರೆ ನೀರ್ ಕುಡಿಲಾರ್ದ ಚಕ್ರ ಬರ್ತದ. ತುಂಬಾ ನೀರಡಿಕೆ ಆಗಿ ಬೇವಸ್ ಆಗ್ತಾನ, ಅಂದ್ರೆ ತಲೆ ಸುತ್ತಿ ಕೆಳಗಡೆ ಬಿದ್ದು ಬಿಡ್ತಾನೆ. ಅದೇ ಸಮಯಕ್ಕೆ ಕಟ್ಟಿಗೆಯನ್ನ ಹೊರಲು ಹೋದ ಮಹಿಳೆಯರು ನೀರನ್ನ ತೆಗೆದುಕೊಂಡು ಹೋಗಿರ್ತಾರೆ. ಬೇರೆ ಹೆಣ್ಮಕ್ಳು ಕಟ್ಟಿಗೆ ತರಕ್ ಹೋಗಿರ್ತಾರೆ, ಬೇಸಿಗೆ ಹೋಗ್ತಾರಲ್ಲ ಆ ರೀತಿ ಕಟ್ಟಿಗೆ ತರಕ್ ಹೋಗಿರ್ತಾರ, ಅವ್ರು ನೀರ್ ತಗೊಂಡು ಹೋಗಿರ್ತಾರ. ಆತ ಬಿದ್ದದನ್ನ ನೋಡಿ ಏನ್ ಮಾಡ್ತಾರ ಅವರು? ಆ ಬಿದ್ದಿರೋ ವ್ಯಕ್ತಿಯನ್ನ ನೋಡಿ ತಮ್ಮ ಹತ್ತಿರ ಇರುವ ನೀರನ್ನು ಕುಡಿಸಿ ತುಂಬಾ ಆಯಾಸವಾಗಿರೋದ್ರಿಂದ ಹತ್ತಿರ ಇರುವ ಡಾಕ್ಟರ್ಗೆ ತೋರಿಸುತ್ತಾರೆ. ನೋಡ್ರಿ, ನೀರ್ ಕುಡಿಸಿದ್ರು ಕೂಡ ಜಲ್ದಿ ಆತ ಹುಷಾರಾಗಲ್ಲ, ಯಾಕಂದ್ರೆ ತುಂಬಾ ಆಯಾಸ ಆಗಿರ್ತಾನೆ ನೀರ್ ಕುಡಿಲಾರ್ದ ಕೆಲಸ ಮಾಡಿ. ಆದ್ರೂ ಕೂಡ ನೀರ್ ಕುಡಿಸಿದ್ರು ಪೂರ್ತಿ ಸಮಾಧಾನ ಆಗಲ್ಲ. ನಾವೇನಾದ್ರೂ ಮೊದ್ಲೇ ಸ್ವಲ್ಪ ನೀರಡಿಕೆ ಆಗೋದ್ರಲ್ಲೇ ನೀರ್ ಕುಡಿದ್ರೆ ಏನಾಗ್ತದ, ನಮ್ಗೇನು ಸುಸ್ತಾಗಲ್ಲ, ಆ ರೀತಿ ತಲೆ ಸುತ್ತಿ ಬೀಳಲ್ಲ ನಾವು. ಆತ ಪೂರ್ತಿ ಕೆಲಸ ಅದೇ ಹಂಗೆ ಕಂಟಿನ್ಯೂ ಮಾಡಿದ ಸಲುವಾಗಿ ಆತ ಏನಾಗಿರ್ತದ, ತುಂಬಾ ಸುಸ್ತಾಗಿರ್ತದ, ಆಯಾಸ ಆಗಿರ್ತದ. ಅದಕ್ಕೆ ಆತ ಅವ್ರ ಏನ್ ಮಾಡ್ತಾರ, ಅದನ್ನ ಆಸ್ಪತ್ರೆಗೆ ವೈದ್ಯರ ಹತ್ರ ಕರ್ಕೊಂಡು ಹೋಗ್ತಾರೆ. ಇದು ಒಂದು ಘಟನೆ ಅದ. ಇದರಿಂದ ನಿಮ್ಗೆ ಏನ್ ಅರ್ಥ ಆಯ್ತು? ಏನ್ ಅರ್ಥ ಆಯ್ತು ಶಾರದಾ?
ಬಿಸಿಲಿಗೆ ಹೋಗ್ಬಾರ್ದ್ರಿ, ಜಗ್ಗೆ ಕೆಲಸ ಮಾಡಬಾರ್ದ್ರಿ, ನೀರ್ ಅಡಿಕೆ ಆದ್ರೆ ಜಲ್ದಿ ಕುಡಿಬೇಕು.
ಬಿಸಿಲಿಗೆ ಹೋಗ್ಬಾರ್ದು, ಜಗ್ಗಿ ಕೆಲಸ ವಜ್ಜಿ ಕೆಲಸ ಮಾಡ್ಬಾರ್ದು, ನೀರಡಿಕೆ ಆದ್ರೆ ಕುಡಿಬೇಕು. ಒಂದ್ ವೇಳೆ ಆತನ ಜಾಗದಲ್ಲಿ ನೀನಿದ್ರೆ ಏನ್ ಮಾಡ್ತಿದ್ದೆಪ್ಪ?
ನೀರು ಕುಡ್ತಿದ್ದೇವೆ.
ನೀರ್ ಕುಡಿತಿದ್ದೆ ಹೌದಿಲ್ಲ? ನೀರೇ ತಗೊಂಡೋಗಿದ್ದಿಲ್ಲ ಅಂದ್ರೆ ಏನ್ ಮಾಡ್ತಿದ್ದಿ?
ಹಳ್ಳಕ್ಕೆ ಹೋಗಿ ಕುಡಿತೀವಿ.
ಬೇರೆ ಜಾಗಕ್ಕೆಲ್ಲರ ಹೋಗಿ ಯಾರ ಹತ್ರ ಆದ್ರೂ ಇಸ್ಕೊಂಡಾದ್ರೂ ಕುಡಿತಿದ್ದ, ಹೌದಾ? ಆ ರೀತಿ ದಾಹ ಆದಾಗ ಅದನ್ನ ನಾವು ಮಾಡ್ಬೇಕು. ಈ ರೀತಿ ಈಗ ಇದನ್ನೆಲ್ಲ ನಾ ಹೇಳಿನಲ್ಲ, ನೀವು ಈಗ ಮನೆಗೆ ಹೋಗಿ ನಿಮ್ಮ ಅಪ್ಪ ಅಮ್ಮ ಕೂಡ ದುಡಿಯಕ್ ಹೋಗ್ತಾರ, ಅವ್ರಿಗೆ ಏನಂತ ಹೇಳ್ತೀರಿ? ಏನಂತ ಹೇಳ್ತೀರಿ ಅಮ್ಮ ಭೂಮಿಕಾ?
ಜಾಸ್ತಿ ನೀರು ಕುಡಿ.
ಜಾಸ್ತಿ ನೀರ್ ಕುಡಿಬೇಕು. ಈಗ ಅವ್ರು ಕೆಲ್ಸಕ್ಕೆ ಹೋಗ್ತಾರೆ ನಿಮ್ಮ ಅಪ್ಪ ಅಮ್ಮ, ಹೌದಿಲ್ಲ? ಅವ್ರಿಗೆ ಏನಂತ ಹೇಳ್ತೀನಿ ನೀನು? ಏನಂತ ಹೇಳ್ತಿದೀಯಮ್ಮ?
ನೀರ್ ತಗೊಂಡು.
ನೀರ್ ತಗೊಂಡೋಗ್ರಿ ಅಂತ ಹೇಳ್ಬೇಕು. ಆತ ರೈತ ಏನ್ ಮಾಡಿದ, ನೀರ್ ಬಿಟ್ಟೋಗಿದ್ನಿಲ್ಲ, ಅದಕ್ಕೆ ನೀರ್ ತಗೊಂಡೋಗ್ರಿ ಅಂತ ನೀವು ಅವರಿಗೆ ಸೂಚನೆ ಕೊಡ್ಬೇಕು. ಬೇಸಿಗೆ ಬಿಸಿಲು ಜಾಸ್ತಿ ಅದ, ನೀರ್ ತಗೊಂಡೋಗಿ ಕುಡಿಬೇಕು ಅಂತ ಸೂಚನೆಯನ್ನ ಕೊಡ್ಬೇಕು. ಸರಿ, ಹಾಗಾದ್ರೆ ನಾನೀಗ ಕೆಲವೊಂದಿಷ್ಟು ನಿಮ್ಗೆ ಆಕ್ಟಿವಿಟೀಸ್ ಕೊಡ್ತೀನಿ. ಮೊದ್ಲು ಏನ್ ಮಾಡೋಣ, ಫಸ್ಟ್ ಇದನ್ನ ಈಗೇನ್ ನಾ ಹೇಳಿದ್ನಲ್ಲ, ಈ ಕತೆ ಹೇಳಿದ್ನಲ್ಲ, ಆ ಕಥೆಯನ್ನ ನೀವು ಮಾಡಿ ತೋರ್ಸ್ಬೇಕು ನನಗೀಗ. ಇದ್ರಲ್ಲಿ ಏನ್ ಬಂದಿತ್ತಲ್ಲ ಪಾತ್ರಗಳು, ಆ ಪಾತ್ರಗಳಾಗಿ ನೀವು ಮಾಡಿ ತೋರ್ಸ್ಬೇಕು. ಮಾಡ್ತೀರಾ?
ಅಯ್ಯೋ, ಯಾರೋ ವ್ಯಕ್ತಿ ಬಿದ್ದಿದ್ದಾರೆ.
ಎದ್ದೇಳು ಅಣ್ಣ, ಎದ್ದೇಳು. ಶಾರದಾ, ಹೋಗಿ ನೀರ್ ಬಾಟ್ಲಿ ತಂಬ. ಎದ್ದೇಳು ಅಣ್ಣ, ಎದ್ದೇಳು, ಎದ್ದೇಳು ಅಣ್ಣ. ಇವನಿಗೆ ಬಹಳ ಸುಸ್ತಾಗಿರ್ಬೋದು, ದವಾಖಾನೆಗೆ ಕರ್ಕೊಂಡು ಹೋಗ್ಬರ್ರಿ. ಸ್ವಲ್ಪ ನೀರೇ ಕುಡಿಯೋಣ, ದವಾಖಾನೆಗೆ ಹೋಗೋಣ.
ಅಯ್ಯೋ ಅಯ್ಯೋ ಡಾಕ್ಟರ್, ಇವರು ತಲೆ ಸುತ್ತಿ ಬಿದ್ದಿದ್ದಾರೆ ನೋಡಿ.
ಕೈ ಕೊಡು, ಕೈ ಕೊಡ. ಹುಷಾರು. ನಾನು ಗುಳಿಗೆ ಕೊಡ್ತೇನೆ, ಅವು ಒಳಗೆ ತಗೊಳ್ಳಿ. ತೆಂಗಿನಕಾಯಿ ನೀರು ಮತ್ತು ಶರ್ಬತ್ತು, ನೀರು ಜಾಸ್ತಿ ಕುಡ್ಬೇಕಂಗ.
ಕ್ಲಾಪ್ಸ್ ಹಾಕ್ರಿ. ಈಗ ಕಥೆಯನ್ನ ಹೇಳಿದ್ನಲ್ಲ, ಅದನ್ನ ನಾಟಕವಾಗಿ ಮಾಡಿ ತೋರಿಸಿದ್ರು ಅವ್ರು. ಹೇಗಿತ್ತು? ಯಾರು ಚೆನ್ನಾಗಿ ಮಾಡಿದ್ರು? ಎಲ್ಲರೂ ಮಾಡಿದ್ರಾ? ಡಾಕ್ಟರ್ ಚೆನ್ನಾಗಿದ್ನ, ರೈತ ಚೆನ್ನಾಗಿದ್ನ, ಕಟ್ಟಿಗೆ ತಗೊಂಡೋಗೋರು ಹೆಣ್ಮಕ್ಳು ಚೆನ್ನಾಗಿದ್ರ? ಯಾರು ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ರು? ಹೆಣ್ಮಕ್ಳು ಆಕ್ಟಿಂಗ್ ಚೆನ್ನಾಗಿ ಮಾಡಿದ್ರಾ? ಡಾಕ್ಟರ್ ಸೂಪರ್ ಇದ್ನಪ್ಪ ನನಗೆ. ಸೂಪರ್ ಇದ್ನಲ್ಲ, ಕೈಯಾಗ ಏನಿಲ್ಲ ಅಂದ್ರು ಡಾಕ್ಟರ್ ಚಂದ ಟ್ರೀಟ್ಮೆಂಟ್ ಕೊಟ್ಟ, ಹೌದಾ? ಸರಿ, ಈಗ ಅದೇ ತರ ಇನ್ನೊಂದಿಷ್ಟು ಚಟುವಟಿಕೆಗಳನ್ನ, ಸನ್ನಿವೇಶಗಳನ್ನ ನಾನು ಕೊಡ್ತೀನಿ, ನೀವು ಮಾಡಿ ತೋರಿಸ್ಬೇಕೀಗ, ಸರಿ? ಮಕ್ಕಳೇ, ಈಗ ನಾನು ಮೂರು ಜನರಿಗೆ ಒಂದು ಸನ್ನಿವೇಶವನ್ನ ಕೊಟ್ಟಿದ್ದೀನಿ. ಅದನ್ನು ಅವರೀಗ ಮಾಡಿ ತೋರಿಸ್ತಾರೆ. ಅದು ಏನು ಅಂತ ನೀವು ಗುರುತಿಸ್ಕೊಂಡು ಹೇಗೆ ಮಾಡಿದ್ರು ಅಂತ ಹೇಳಬೇಕು, ಓಕೆನಾ? ಹಾಂ, ಮೊದಲನೇದಾಗಿ ಭಾಗ್ಯಶ್ರೀ.
ಹಾಯ್ ಎಲ್ಲ ಮಕ್ಕಳೇ, ನಾನು ಹಾಜರಿಯನ್ನು ತರುತ್ತೇನೆ, ಎಲ್ಲರೂ ಸ್ವಲ್ಪ ಕೂತ್ರಿ. ದೀಕ್ಷಿತಾ.
ಟೀಚರ್.
ಪ್ರಾರ್ಥನಾ.
ಟೀಚರ್.
ನಿರ್ಮಲಾ.
ಟೀಚರ್.
ಭೂಮಿಕಾ.
ಟೀಚರ್.
6ಕ್ಕ 1 ಕೂಡ್ಸಿದ್ರೆ ಎಷ್ಟು?
7.
9ಕ್ಕೆ 8 ಕೂಡ್ಸಿದ್ರೆ? ಲೆಕ್ಕ ಕೊಡ್ಬೇಕಾ ಕೊಡ್ಬಾರ್ದಾ?
ಕೊಡ್ಬೇಕು.
9 4?
13. 13.
9 2?
12.
11 ಕೂಡ್ಸಿದ್ರೆ?
12.
ಒಟ್ಟು ಸೇರಿಸಿ ಎಷ್ಟಾಯ್ತು?
12,477. ತರಕಾರಿ ಅಮ್ಮ, ತರಕಾರಿ ಫ್ರೆಶ್ ಆಗಿದೆ ತರಕಾರಿ. 50 ರೂಪಾಯಿ ಅರ್ಧ ಕೆಜಿ ರೀ.
30 ಮಾಡಿಕೊಡವ ಅಕ್ಕ.
ಇಲ್ಲ ರೀ.
30 ಮಾಡಿ ಹಾಕ್ತೇವೆ.
ಇಲ್ಲ ತಗೋ.
ಬದ್ನೆಕಾಯಿ ಹೆಂಗವ?
20 ರೂಪಾಯಿ ಪಾವು ಕಿಲೋ ರೀ.
ಕಡಿಮೆ ಕಡಿಮೆ ಮಾಡಿ ಕೊಡವ.
ಇಲ್ಲ ರೀ, ನಮಗೆ ಬರಲ್ರಿ, ನಮ್ಗೆ ತುಟ್ಟಿ ಆಗ್ತಾರೆ.
ಕೊಯ್ರಿ ಕೊಡವ ಅಕ್ಕ.
ತಗರಿ.
ಮೆಣಸಿನ್ಕಾಯಿ ಎಷ್ಟು? ಅಯ್ಯೋ, ಹಣ್ಣು ಅರ್ತೋಗ್ಯವಲ್ಲ ಎಲ್ಲ.
ಮತ್ತು ಬ್ಯಾಸಿಗೆ ಕಾಲಮ್ಮ, ಮತ್ತು ಅಣ್ಣ ಅರ್ಧ ಹೋಗ್ಲಾರ್ದ ಏನಾಗ್ತವ ಹೇಳಮ್ಮ.
ಎಷ್ಟು ಅಕ್ಕ ಮೆಣಸಿನ್ಕಾಯಿ?
10 ರೂಪಾಯಿ ತಗೋ.
ವೆರಿ ಗುಡ್, ಚಪ್ಪಾಳೆ.
ನನ್ನ ಮಗನಿಗೆ ಆರಾಮಿಲ್ಲ.
ಬಾಯಿ ಮಾಡ್ಕೊ. ಬಾಯಿ ಕೊಡಪ್ಪ. ನೋಡಪ್ಪ. ನಾನು ಇವನಿಗೆ ಗೋಲಿ ಬರ್ ಕೊಡ್ತೀನ ತರ್ಬ.
ಇದು ಮುಂಜಾನೆ ಅರ್ಧ, ಸಂಜೆಗೆ ಅರ್ಧ.
ಈಗ ನೋಡಿದ್ರಲ್ಲ ಮಕ್ಕಳೇ, ಮೂರು ಜನ ಯಾವ ರೀತಿ ಸನ್ನಿವೇಶವನ್ನ ಮಾಡಿದ್ರು ಅಂತೇಳಿ. ಅಂಕಿತ, ಯಾರ ಸನ್ನಿವೇಶ ಇಷ್ಟ ಆಯ್ತು ನಿನಗೆ?
ನನಗೆ ಡಾಕ್ಟರ್.
ಡಾಕ್ಟರ್ ಇಷ್ಟ ಆಯ್ತು. ಏನ್ ಮಾಡಿದ ಡಾಕ್ಟರ್?
ಇಂಜೆಕ್ಷನ್ ಮಾಡ್ಯಾರ.
ಇಂಜೆಕ್ಷನ್ ಮಾಡಿದ. ಕೂಡು. ಪ್ರಾರ್ಥನಾ, ತರಕಾರಿಯಾಗ ಏನೇನು ತರಕಾರಿ ಇದ್ವು?
ಟೊಮೆಟೊ ಹಣ್ಣು ರೀ,
ಹಾಂ.
ಗೆಜರಿ ರೀ, ಬದ್ನಿಕಾಯಿ ರೀ.
ಹಾಂ. ಹಾಂ. ಗೌತಮ್, ಡಾಕ್ಟರ್ ಗುಳಿಗೆಯನ್ನ ಯಾವಾಗ ಯಾವಾಗ ಹಾಕೋಬೇಕಂದ?
ಮುಂಜಾನೆ ಸಂಜೆ, ಮಧ್ಯಾಹ್ನ ಸಂಜೆ.
ಹಾಕೋಬೇಕಂದ. ಕೂಡು. ಈ ರೀತಿ ಈ ರೀತಿ ಆಕ್ಟಿವಿಟಿ ಮಾಡಿದ್ರಲ್ಲ, ಯಾಕೆ ಇವ್ರನ್ನ ಆಯ್ಕೆ ಮಾಡ್ಕೊಂಡ್ರಿ ನೀವು?
ಅವರು ಯಾಕಂದ್ರೆ ಮುಂದಕ್ಕೆ ಅವರೇ ಆಗ್ಬೇಕಂತ.
ಹಾ, ಅಂದ್ರೇನು ಆಕೆ ಹೇಳೋದ್ ಅರ್ಥ ಏನು? ಮುಂದೆ ದೊಡ್ಡವರಾದ್ಮೇಲೆ ನಾವು ಕೂಡ ಆ ರೀತಿಯ ಒಂದು ಕೆಲಸವನ್ನ ಮಾಡಬೇಕು ಅನ್ನೋದು ಅವ್ರಿಗೆ ಇಷ್ಟ. ಅದಕ್ಕೋಸ್ಕರ ಆ ರೀತಿ ಮಾಡಿ ತೋರಿಸಿದ್ರು. ಚೆನ್ನಾಗಿತ್ತ ಎಲ್ಲ ಆಕ್ಟಿವಿಟೀಸ್? Very good. ಇವತ್ತಿನ ದಿನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. 5ನೇ ದಿನದ ಶಿಬಿರದಲ್ಲಿ ಭಾಗವಹಿಸಿದ ನಿಮಗೆಲ್ಲರಿಗೂ ಬಾಯ್ ಬಾಯ್.